ಪೂರ್ವಜರ ಕಾಲದಿಂದಲೂ ಕೃಷಿ ಮಾಡಿ ಬದುಕು ಸಾಗಿಸುವ ನಮ್ಮ ಕೃಷಿ ಭೂಮಿಗೆ ದರ ನಿಗದಿ ಮಾಡಲು ನೀವ್ಯಾರು? ನಮ್ಮ ಅನುಮತಿ ಇಲ್ಲದೆ ನಮ್ಮ ಭೂಮಿಯ ಬಳಿ ಕಾಲಿಟ್ರೆ ನಿಮಗೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಕೆಐಡಿಬಿ ಅಧಿಕಾರಿಗಳಿಗೆ ರೈತರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿ ನಡೆದಿದೆ. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮೈಸೂರಿನ ಕೆಐಡಿಬಿ ಜಿಲ್ಲಾ ಮಟ್ಟದ ಅಧಿಕಾರಿ ದಯಾನಂದ್ ಭಂಡಾರಿ ನೇತೃತ್ವದಲ್ಲಿ ರೈತರು ಮತ್ತು ಅಧಿಕಾರಿಗಳ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಮುದ್ದಹಳ್ಳಿ ಗ್ರಾಮಗಳ ಸುತ್ತಮುತ್ತ ಸುಮಾರು ನಾನೂರ ನಲವತ್ತಕ್ಕೂ ಹೆಚ್ಚು ಎಕರೆಯಷ್ಟು ರೈತರ ಕೃಷಿ ಭೂಮಿಯನ್ನ ಕೆಐಡಿಬಿ ಅಧಿಕಾರಿಗಳು ಭೂಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದರು. ಇಂದು ರೈತರು ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ರೈತರ ಭೂಮಿಗೆ ದರ ನಿಗದಿ ಮಾಡಲು ಸಭೆ ಆಯೋಜನೆ ಮಾಡಲಾಗಿತ್ತು. ಕೆಐಡಿಬಿ ಅಧಿಕಾರಿಗಳು ಒಂದು ಎಕರೆ ರೈತರ ಕೃಷಿ ಭೂಮಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ನಿಗದಿ ಮಾಡಿದ ನಂತರ ಆಕ್ರೋಶ ವ್ಯಕ್ತಪಡಿಸಿದ ರೈತರು, ನಮ್ಮ ಭೂಮಿಯನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಆಕ್ರೋಶವನ್ನ ನೋಡಿದ ಕೆಐಡಿಬಿ ಅಧಿಕಾರಿಗಳು ಬಂದ ದಾರಿಗೆ ಸುಂಕವಿಲ್ಲದಂತೆ ಸಭೆಯನ್ನ ಸ್ಥಗಿತಗೊಳಿಸಿ ಸ್ಥಳದಿಂದ ಕಾಲ್ಕಿತ್ತರು. ಸಭೆಯಲ್ಲಿ ಕೆಐಡಿಬಿ ಸಿದ್ದರಾಜು, ನಂಜನಗೂಡಿನ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ನೋಂದಣಿ ಇಲಾಖೆಯ ವಿವೇಕ್ ಹಾಗೂ ಮುದ್ದಹಳ್ಳಿ ಸುತ್ತಮುತ್ತಲ ಗ್ರಾಮಗಳ ರೈತರು ಹಾಜರಿದ್ದರು.
ಸಾವಿರ ಅಂತ ಹೇಳಿದ್ದೆ, ಅದು ಕೂಡ ನಿಮಗೆ ತುಂಬಾ ಕಡಿಮೆ ಆಗ್ತದೆ ಅಂತ ನಾನು ಹೇಳಿದ್ದೆ. ಮತ್ತೆ ಒಂದು ಸೂಚನೆಯನ್ನು ಕೂಡ ಹೇಳಿದೆ ಅಂತಂದ್ರೆ, ಇದು ಮಾನ್ಯ ಮುಖ್ಯಮಂತ್ರಿಗಳದ್ದು ಜಿಲ್ಲೆ, ನಮ್ಮ ಸಿ ಅವರು ಕೂಡ ಇದೇ ಜಿಲ್ಲೆಯವರು. ಹಾಗಾಗಿ ನಿಮ್ಮ ಎಲ್ಲಾ ಕೋರಿಕೆಗಳು, ಈಗ ಕೆಲವರು ಒಂದು ಕೋಟಿ ಕೊಡಬೇಕು ಫಿಕ್ಸ್ ಮಾಡಿ ಅಂತ ತುಂಬಾ ಜನ ಹೇಳಿದ್ದೀರಿ, ಅದನ್ನ ನಾನು ಮಂಡಳಿಯ ಗಮನಕ್ಕೆ ಕೂಡ ತರ್ತೀನಿ. ನಮಗೆ ಆದಂತಹ ಕೆಲವು ಲಿಮಿಟೇಷನ್ಸ್ ಇದೆ, ಯಾಕಂತಂದ್ರೆ ಅದನ್ನ ನಾನು ಮಂಡಳಿಗೆ ಇರಬೇಕು, ಮಂಡಳಿ ತೀರ್ಮಾನ ಮಾಡಬೇಕು, ಸರ್ಕಾರ ಕೂಡ ತೀರ್ಮಾನ ಮಾಡಬೇಕು. ಹಾಗಾಗಿ ಐವತ್ತೈದು ಲಕ್ಷ ಏನ್ ನಾನು ಲೆಕ್ಕಾಚಾರ ಮಾಡಿ ನಾಲ್ಕು ಪಟ್ಟು ಅಂತ ಹೇಳಿದ್ದೆ, ಅದನ್ನ ಅದಕ್ಕೆ ಇಪ್ಪತ್ತು ಲಕ್ಷ ಸೇರಿಸ್ಬಿಟ್ಟು ಎಪ್ಪತ್ತೈದು ಲಕ್ಷ ನಾನು ಹೇಳ್ತೀನಿ. ಇದರ ಮೇಲೆ ನೀವು ಕೋರಿಕೆ ಏನ್ ಮಾಡಿದ್ದೀರೋ ಅದನ್ನ ನಾನು ನಮ್ಮ ಸಿ ಒ ಗಮನಕ್ಕೂ ತರ್ತೀನಿ ಮತ್ತು ಅವ್ರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದ್ಬಿಟ್ಟು ನಿಮ್ಮ ಕೋರಿಕೆ ಏನಿದೆ ಅದನ್ನು ಪರಿಶೀಲನೆ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಧನ್ಯವಾದಗಳು.
ನಾವು ಜಮೀನ ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ಆವಾಗ ಎರಡ್ ಸಾವಿರದ ಮೂರರಿಂದ ಹೇಳ್ಕೊಂಬಂದ್ವಿ, ಈಗಲೂ ಹೇಳ್ತಾ ಇದ್ದೀವಿ, ನಾಳೆಗೂ ಹೇಳ್ತೀವಿ. ಜಮೀನ ನಾವು ಎರಡ್ ಸಾವಿರದ ಮೂರರಿಂದ ಇಲ್ಲಿವರೆಗೂ ಜಮೀನು ಕೊಡಲ್ಲ ಅಂತ ನಾವು ವಾದ ಇರೋದು. ನಾವು ಆಕ್ಷೇಪಣೆ ಸಲ್ಲಿಸಿದ್ವಿ, ನಿಮ್ಮ ಮೈಸೂರಿಗೆ ಅಂತ ಸಲ್ಲಿಸಿದ್ವಿ. ಎರಡ್ ಸಾವಿರದ ಮೂರು ನಮ್ಮ ಅಪ್ಪಾಜಿಯವರು ಸಲ್ಲಿಸಿದ್ದಾರೆ, ನಮ್ಗೆ ಗೊತ್ತಿಲ್ಲ ಅದು. ಈಗಲೂ ಅದನ್ನೇ ನಾವು ಹೇಳ್ತಾ ಇದ್ದೀವಿ. ನೀವು ಕೊಡ್ತಾರೆ ಅನ್ಕೊಂಡು ಹೋದ ಮೀಟಿಂಗ್ ಅಲ್ಲಿ ಯಾರೋ ನಾಲ್ಕು ಜನ ಹೆಸರು ಹೇಳಿದ್ರಿ, ನಾವು ಮೀಟಿಂಗ್ ಅಲ್ಲಿ ಬರಲ್ಲ, ನಾವು ಸ್ಟ್ರೈಕ್ ಮಾಡ್ತಿದ್ರೆ ನಮ್ಗೆ ಯಾರು ಸೇರ್ಸ್ಕೊಂಡು ಒಳಗಡೆ ಬಿಡಲೇ ಇಲ್ಲ ನಿಮ್ಮ ಅಧಿಕಾರಿಗಳು. ಈಗ ನಿಮ್ಗೆ ಉತ್ತರನೂ ಏನು ಏನು ನಮ್ಗೆ ಸೇರಿಸಿಲ್ಲ ನಿಮ್ಮ ನಡವಳಿಕೆ. ಈ ತರ ಮಾಡೋರು ರೈತರು ರೈತರು ಜನಕ್ಕೆ ಮಾತ್ರ ಹೇಳಿದ್ರೆ ರೈತರು ನೂರು ಜನ ಆಚೆ ಇತ್ತು, ಅವ್ರು ಯಾರ ಹೆಸರು ಬರ್ದಿಲ್ಲ. ಯಾಕೆ ಬರಲಿಲ್ಲ?
ನಾವು ರೈತರು ಆಚೆ ಕೂತಿದ್ವಲ್ಲ, ನಮ್ಗೆ ಯಾಕೆ ಹೊರಗಡೆ ಬಿಡ್ಲಿಲ್ಲ ಅವತ್ತು ಹೋದ್ ಮೀಟಿಂಗ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ? ಇಪ್ಪತ್ತೆರಡು ಸರ್, ನಾಲ್ಕು ಜನ ಹೆಸರು ಮಾತ್ರ ನೀವು ಹೇಳಿದ್ರಿ. ಈಗ ನಂದೀಶು, ಪಟೇಲ್, ದೇವೇಗೌಡರು, ಮಂಡೇಗೌಡರು, ಇನ್ನೊಬ್ರು ಹೆಸರು ಹೇಳಿದ್ರಿ, ಎಮ್ ಎಲ್ ಎ ಹೆಸರು ಹೇಳಿದ್ರಿ. ನಾವು ಇಲ್ಲಿ ನೂರ ಐವತ್ತು ಜನ ರೈತರು ಆಚೆ ಕೂತಿದ್ವಿ. ನಾವು ಬಾಂಬ್ ಹಾಕ್ಬಿಟ್ಟಿದ್ರು ಬಂದು ಒಳಗಡೆ ಬಂದು.
ಇನ್ನೂ ಪರಿಪೂರ್ಣವಾಗಿ ಅದು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿಲ್ಲ. ತಾಂಡಿ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಆಗಿಲ್ಲ. ಅರಕಲ್ಲಿ ಉಂಡೆ ಅದು ಕೂಡ ಡೆವಲಪ್ಮೆಂಟ್ ಆಗಿಲ್ಲ. ಈಗ ಯಾವುದು ಬದನಗುಪ್ಪೆ, ಸೊ ಅಲ್ಲೂ ಕೂಡ ಸಾವಿರಾರು ಎಕರೆ ಅಕ್ವೈರ್ ಮಾಡಿದ್ದಾರೆ. ಇನ್ನು ಟೆನ್ ಪರ್ಸೆಂಟ್ ಕೂಡ ಆಗಿಲ್ಲ ಅಲ್ಲಿ ಕೂಡ. ಇಷ್ಟೆಲ್ಲ ಪೆಂಡಿಂಗ್ ಇಟ್ಟು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗಲೂ ಕೂಡ ಇನ್ಕ್ಲೂಡ್ ತಕ್ಕೊಳ್ಳೋದ ಸೇರಿಸಿ ಏನ್ ಹೇಳ್ತಾ ಇದ್ದಾರೆ, ನಮಗೆ ಹತ್ತತ್ತು ವರ್ಷ ಆಗಿದೆ, ಎಂಟೆಂಟು ವರ್ಷ ಆಗಿದೆ, ಇನ್ನು ದುಡ್ಡು ಸರಿಯಾಗಿ ಬಂದಿಲ್ಲ, ಅವ್ರ ಕಷ್ಟ ನಷ್ಟಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಬಟ್ ನಮಗೆ ಅದು ಅಪ್ರಸ್ತುತ, ಅದು ಕೂಡ ದುಡ್ಡು ಬಂದಿದೆಯೋ ಬಂದಿಲ್ವೋ, ನೀವು ಎಷ್ಟು ಕೊಟ್ಟಿದ್ದೀರಿ ಅಪ್ರಸ್ತುತ. ಆದ್ರೆ ನನಗೆ ನನ್ನ ಜಮೀನೇ ನನಗೆ ಮುಖ್ಯ. ಇಲ್ಲಿ ಯಾರು ನಾವು ತಯಾರಿಲ್ಲ ಜಮೀನು ಕೊಡಕ್ಕೆ. ಏನಂತೀರಪ್ಪ? ಆಮೇಲೆ ನೀವೇನ್ ಹೇಳಿದ್ರಿ, ಇಲ್ಲಿ ಒಂದು ನಾಲ್ಕೈದು ಜನದ ಹೆಸರು ಮಾತ್ರ ಹೇಳಿದ್ರಿ, ನಮ್ಗೆ ಜಮೀನು ಕೊಡ್ಲಿಕ್ಕೆ ಎಲ್ಲ ಪ್ರಚೋದನೆ ಮಾಡಿದ್ದಾರೆ, ಬಂದು ಹೇಳಿದ್ದಾರೆ, ಅವ್ರ ಅಭಿಪ್ರಾಯ ತಿಳಿಸಿದ್ದಾರೆ ಅಂತ ಮಾತಾಡಿದ್ದಾರೆ ಅಂತ ಹೇಳಿದ್ರು. ಅವ್ರು ನಾಲ್ಕೈದು ಜನ ಸೇರ್ಕೊಂಡು ಮೀಟಿಂಗ್ ಮಾಡ್ಕೊಳ್ಳಿ, ನೀವು ಕೊಟ್ಟು ತಗೊಳ್ಳಿ, ಬೇಡ ಅಂತ ಹೇಳೋದು. ಅದು ಕೂಡ ಈಗ ನಮ್ಮ ನಿಲುವು ಏನು ಇಲ್ಲಿ ಅಂತಂದ್ರೆ, ಜಮೀನು ಕೊಡಕ್ಕೆ ನಮ್ಮ ತಕರಾರು, ನಮ್ದು ತಕರಾರು ಇದ್ದೇ ಇದೆ ಹಂಡ್ರೆಡ್ ಪರ್ಸೆಂಟ್. ನಮ್ಮ ನಿಲುವು ಅರ್ಥ ಮಾಡ್ಕೊಳ್ಳಿ, ರೈತರು ಬದುಕು ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ನಾಲ್ಕು ವರ್ಷ ಮಳೆ ಬಂದಿಲ್ಲ, ಎಲ್ರಿಗೂ ಅನ್ನ ಹಾಕುವಂತ ರೈತರು, ಯಾರೇ ಅಫಿಷಿಯಲ್ಗಳಲ್ಲ, ಅನ್ನ ಹಾಕಿರೋ ರೈತರು, ಯಾರು ಅಧಿಕಾರಿಗಳು ಅನ್ನ ಹಾಕಿದ ರೈತರು. ಅದಕ್ಕೋಸ್ಕರ ದಯಮಾಡಿ ಈ ಜಮೀನ ನೀವು ಕೈ ಬಿಡಿ, ಇದ್ರ ಬಗ್ಗೆ ಇನ್ನೊಂದ್ಸತಿ ಬರಬೇಡಿ, ಕೇಳ್ಬೇಡಿ, ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಇಷ್ಟಕ್ಕೆ ನಿಲ್ಲಿಸಿ, ನಾವು ಜಮೀನು ಕೊಡಕ್ಕೆ ತಯಾರಿಲ್ಲ.
ನೋಟಿಫಿಕೇಶನ್ ಕೊಟ್ಟಿ ನೋಟಿಸ್ ಕೊಟ್ಟಿದ್ದೀರಾ. ಇದರಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಂತ ತಿಳಿಸಿದ್ದೀರಾ. ಬಟ್ ಇದಕ್ಕೆ ದಾಖಲೆ ಇದೆಯಲ್ಲ. ಏನಕ್ಕೆ ಅಂತಂದ್ರೆ ನಾವು ವೆಬ್ಸೈಟ್ ಅಲ್ಲಿ ನಾವು ನೋಡಿದಾಗ ಈ ದಿನಾಂಕದ್ದು ಗೆಜೆಟ್ ನೋಟಿಫಿಕೇಶನ್ ಅದು ದಾಖಲೆನೇ ಇಲ್ಲ. ಈಗ ಇಪ್ಪತ್ತ ಎಂಟರದ್ದು ಅದು ಒಂದು ಡೇಟ್ ಮಾತ್ರ ಇಲ್ಲ, ಇನ್ನು ಮಿಕ್ಕಿದ್ದು ಹಿಂದೆ ಮತ್ತೆ ಮುಂದೆ ಡೇಟ್ಗಳಲ್ಲಿ ವೆಬ್ಸೈಟ್ ಅಲ್ಲಿ ಇದೆ. ಯಾಕೆ ಅದು ಮಿಸ್ ಆಗಿದೆ? ಆ ದಾಖಲೆ ಏನಾದ್ರು ಇದ್ರೆ ನಮ್ಗೆ ತರಿಸ್ಕೊಡ್ತೀರಾ? ಕಾರಣ ಏನ್ ಸರ್ ಅಲ್ಲಿ ಆ ದಾಖಲೆ ಅಲ್ಲಿ ನಮ್ಮ ವೆಬ್ಸೈಟ್ ಅಲ್ಲಿ ಇಲ್ಲ ಅಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಎಷ್ಟು ಮಟ್ಟಿಗೆ ನೀವು ಅಧಿಕಾರಿಗಳು ಕೆಲಸ ಮಾಡ್ತೀರಾ ಅನ್ನೋದನ್ನ ನಾನು ನೋಟಿಫೈ ಮಾಡ್ತಾ ಇದ್ದೀನಿ. ಈಗ ನೀವು ಹಿಂದೆ ಮುಂದೆ ಮುಂದೆ ಡೇಟ್ಗಳಲ್ಲಿ ಗೆಜೆಟ್ ನೋಟಿಫಿಕೇಶನ್ ವೆಬ್ಸೈಟ್ ಅಲ್ಲಿ ನೀವು ಅನೌನ್ಸ್ಮೆಂಟ್ ಮಾಡಿದ್ದೀರಾ. ಪರ್ಟಿಕ್ಯುಲರ್ ಆಗಿ ಈ ಡೇಟ್ ನೋಟಿಫಿಕೇಶನ್ ಯಾಕೆ ನೀವು ವೆಬ್ಸೈಟ್ ಅಲ್ಲಿ ಬಿಟ್ಟಿಲ್ಲ? ದಯಮಾಡಿ ನಮ್ಮ ಹತ್ರ ದಾಖಲೆ ಇದ್ರೆ ಕೊಡಿ ಇವಾಗ, ಇಲ್ಲ ಅಂತಂದ್ರೆ ಈ ಸಭೆನ ಇಲ್ಲಿಗೆ ಸ್ಟಾಪ್ ಮಾಡಿ ಆ ಎಲ್ಲ ದಾಖಲಾತಿಗಳ ಜೊತೆಗೆ ಬಂದು ನೀವು ಮೀಟಿಂಗ್ ನ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಅಲ್ವಾ? ಇದು ಬಟ್ ಹಣ ಹಿಡ್ಕೊಂಡು ಕೂತಿದ್ದೀರಾ ನೀವು. ಅವತ್ತು ಎರಡ್ ಸಾವಿರದ ಮೂರು ಟ್ವೆಲ್ತ್ ಡಿಸೆಂಬರ್ ಅಲ್ಲಿ ತಗೊಂಡಿದ್ದದಕ್ಕೂ ಇವತ್ತಿಗೂ ಭೂಮಿ ಹಾಗೆ ಇದೆಯಾ? ಅದು ನಾವು ಫಲವತ್ತತೆ ಮಾಡೇ ಇಲ್ವಾ ಭೂಮಿನ? ಅವನ ಡೆವಲಪ್ಮೆಂಟ್ ಮಾಡ್ಕೊಂಡಿಲ್ವಾ ನಾವು? ಆಯ್ತು, ಅವನ ದುಡ್ಡು ಕೊಡ್ತೀರಾ ಅಂತ ಇಟ್ಕೊಳ್ಳೋಣ, ಒಂದ್ ಎಂಟು ಕೋಟಿನೋ ಹತ್ತು ಕೋಟಿನೋ ಒಂದು ಒಂದು ಕೋಟಿನೋ ಎಷ್ಟೋ ಕೊಡ್ತೀರಾ ಅಂತ ಇಟ್ಕೊಳ್ಳೋಣ. ದುಡ್ಡನ್ನ ಖರ್ಚು ಮಾಡೋದು ಗೊತ್ತಿಲ್ಲ ನಮ್ಗೆ, ನಮ್ ಕೆಲಸ ಮಾಡೋದು ಗೊತ್ತು, ನಾವೇನ್ ಮಾಡವ? ನೀವು ಆನ್ಸರ್ ಮಾಡ್ಬೇಕು ಸರ್. ನೀವು ಆನ್ಸರ್ ಮಾಡಕ್ಕೆ ಇಲ್ಲಿ ಸ್ಟೇಜ್ ಮೇಲೆ ಇರೋದು. ನಾವು ಕ್ವಶನ್ ಕೇಳಕ್ ಸಲುವಾಗಿ ಇಲ್ಲಿ ಕೂತಿದ್ದೀವಿ. ಇಲ್ಲ ನೀವು ಇಲ್ಲ ಮಾಡ್ಬಿಡಿ, ನಾವು ಅಲ್ಲಿ ಬರ್ತೀವಿ. ನೀವೇನ್ ಕೇಳ್ತೀರಾ ನಾವು ಆನ್ಸರ್ ಮಾಡ್ತೀವಿ.
ಒಂಬತ್ತು ವರ್ಷ ಸಿ ವಿಜಯಲಕ್ಷ್ಮಿ ಸರ್ವೆ ನಂಬರ್ ನೂರು ಬಾರ್ ಎರಡು ಮುದ್ದಾಡಿ. ಹಾಂ ಸರ್, ನೀವೇ ಹೇಳಿರೋ ಹಂಗೆ ಹತ್ತೊಂಬತ್ತು ವರ್ಷ ಡಿಫ್ರೆನ್ಸ್ ಇದೆ ಪ್ರಾಥಮಿಕ ನೋಟಿಸ್ಗೂ ಅಂತಿಮ ನೋಟಿಸ್ಗೂ. ಒಂದು ಕಾಯ್ದೆ ಇದೆ, ಅದ್ರ ಪ್ರಕಾರ ಐದು ವರ್ಷದ ಒಳಗಡೆನೆ ನೀವು ತೀರ್ವಳಿ ಮಾಡಬೇಕು. ಅದನ್ನ ನೀವು ನಡೆಸಿಲ್ಲ. ಆಮೇಲೆ ಏನಂದ್ರೆ, ಈ ಎರಡು ರಾಜಪತ್ರಗಳ ನಡುವೆ ನೀವು ರೀಸರ್ವೆ ಮಾಡಿದ್ದೀರಾ. ಯಾಕಂದ್ರೆ ಆವಾಗ ಭೂಮಿಗಳೆಲ್ಲ ಬೆಚ್ಚಲು ಆ ಥರ ಇದ್ದಿದ್ದು. ಬಟ್ ಈಗ ಕಾಲಕ್ರಮೇಣ ಬ್ಯಾಂಕ್ಗಳಲ್ಲೆಲ್ಲ ಸಾಲ ಮಾಡಿ ಎಲ್ಲರೂ ನೀರಾವರಿ ಮಾಡಿಕೊಂಡು ಎಲ್ಲ ಜಮೀನುಗಳು ಫಲವತ್ತಾಗಿದೆ. ಆಮೇಲೆ ನನ್ನ ಭೂಮಿ ವಿಷಯ ತಗೊಂಡ್ರೆ ನಾನು ಎರಡು ಎಕರೆ ಹದಿನಾಲ್ಕು ಗುಂಟೆ ಇರೋದು. ನಾನು ಅದರಲ್ಲಿ ಸುಮಾರು ಐನೂರಕ್ಕೂ ಮಿಕ್ಕಿ ಮರಗಳನ್ನ ಬೆಳೆದಿದ್ದೀನಿ. ಎಂಬತ್ತಕ್ಕೂ ಜಾಸ್ತಿ ಸ್ಪೀಶೀಸ್ ಮರಗಳು ಇವೆ ಇಲ್ಲಿ. ಆಹಾರ ಭದ್ರತೆಯನ್ನು ಸಂರಕ್ಷಿಸಲು ವಿಶೇಷ ಉಪಬಂಧಗಳ ಅಧಿನಿಯಮದ ಪ್ರಕಾರ ಯಾವುದೇ ನೀರಾವರಿ ಮತ್ತು ಬಹುಬೆಳೆಗಳ ಭೂಮಿಯನ್ನು ಅರ್ಜಿಸತಕ್ಕದಲ್ಲ ಅಂತ ಇದೆ. ನಿಮ್ಮ ಅದೆಲ್ಲ ನಿಯಮಗಳಿವೆ, ಅವೆಲ್ಲ ಗಾಳಿಗೆ ತೂರ್ಬೇಡಿ. ದಯವಿಟ್ಟು ಅದೆಲ್ಲ ಕನ್ಸಿಡರ್ ಮಾಡಿ ನಮ್ಮ ಭೂಮಿನ ನಮಗೆ ನಮ್ಮ ಇದಕ್ಕೆ ಬಿಟ್ಕೊಡಿ ಅಂತ ನಾನು ಕಳಕಳಿ.